ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಜನ್ಮ ಯಾವುದು? ಮನುಷ್ಯ ಜನ್ಮ. ಮನುಷ್ಯ ಜನ್ಮ ಶ್ರೇಷ್ಠ. ನಾನೇ ಶ್ರೇಷ್ಠ ಅನ್ಕೊಳ್ಳೋದು ತಪ್ಪು, ನನ್ನ ಮನೆಯವರೆಲ್ಲ ಶ್ರೇಷ್ಠ ಅನ್ಕೊಳ್ಳೋದೇ ಮೊದಲನೇ ತಪ್ಪು. ಇನ್ನೊಬ್ರು ಕನಿಷ್ಠ ಅಂತ ಯೋಚನೆ ಮಾಡಬಾರದು. ಯಾರು ಬರುವರು ನಿನ್ನ ಹಿಂದೆ ಇತ್ತ ಬಾ ಎಂದು ಯಮಭಟರು ಎಳೆದೊಯ್ಯುವಾಗ, ಸತಿಸುತರು ಬರುವುದಿಲ್ಲ, ನಿನ್ನಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ. ಪ್ರೀತಿ ಎಷ್ಟೇ ಜನ ತೋರ್ಬೋದು, ಸತ್ತಾಗ ಜೊತೆಲಿ ಬರೋದಿಲ್ಲ. ಹಿಂಗೆ ಚುಂಚಗಳ್ಳಿ ಅಂತದೊಂದು ಗ್ರಾಮ, ಒಬ್ಬ ದೊಡ್ಡ ಶ್ರೀಮಂತ ಇದ್ದ, ಅಗರ್ಭ ಶ್ರೀಮಂತ. ಶ್ರೀಮಂತಿಕೆ ಇತ್ತು, ವಿದ್ಯೆ ಇರಲಿಲ್ಲ. ಶ್ರೀಮಂತಿಕೆಗಿಂತ ಜಾಸ್ತಿ ಅಹಂಕಾರ ಇತ್ತು. ನಾನೇ ಶ್ರೇಷ್ಠ ಅನ್ನೋ ಭಾವನೆ ಅವನಿಗೆ. ಯಾರಾದರೂ ಮನೆ ಕಟ್ತಾವ್ರ ಊರಲ್ಲಿ ಅಂದರೆ ಇವನು ಇನ್ನೊಂದು ಅಂತಸ್ತಿ ಮಾಡಿ ಮನೆ ಕಟ್ಟಬೇಕು ಅನ್ನುವ, ನಮ್ಮ ಇಡೀ ಗ್ರಾಮದಲ್ಲಿ ನನ್ನ ಮನೆಯೇ ಎತ್ತರಾಗಿರ್ಬೇಕು ಅಂತ ಆಸೆ ಒಂದು. ಮದುವೆ ಸಮಯ, ಮದುವೆ ಮಾಡ್ಕೋಬೇಕಲ್ಲ, ಹೋಗಿ ಮದುವೆ ಮಾಡ್ಕೊಂಬಂದ. ರಾಮನಗರದಲ್ಲಿ ನೆಂಟಂದ, ಚಿಕ್ಕತಾಯಿ ಅಂತ ಅವಳ ಹೆಸರು. ಐದು ವರ್ಷ ಮಕ್ಕಳಾಗಲಿಲ್ಲ. ಆಮೇಲೆ ಮಕ್ಕಳಾಗಲಿಲ್ವಲ್ಲ ಅಂತ ಮಂಡ್ಯಕ್ಕೆ ಹೋಗಿ ಅಲ್ಲೊಂದು ಮದುವೆ ಮಾಡ್ಕೊಬಂದ, ಪುಟ್ಟ ತಾಯಿ ಅಂತ ಅವಳ ಹೆಸರು. ಅವಳಿಗೂ ಐದು ವರ್ಷ ಆದ್ರೆ ಅವಳಿಗೂ ಮಕ್ಕಳಾಗಲಿಲ್ಲ. ಇನ್ನೊಂದು ನೋಡಿ, ಇವರೊಬ್ರು ಕಥೆಯ, ಸಣ್ಣ ತಾಯಿ ಆದ್ನೆ ಅಂತ ಕೇಳ್ತಾವ್ರು ಇವರು. ಮದುವೆ ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂತ ಮದುವೆ ಆಯ್ತು ಇರೋಕ್ಕಾದದ. ಅಲ್ಲೂ ಅಹಂಕಾರ ಅವಂದು. ಮಕ್ಕಳಿಲ್ವಲ್ಲೋ ಯಜಮಾನ ನಿನಗೆ ಅಂದ್ರೆ, ಬೇಡ ಬುಡಯ, ಏನ್ ಮಕ್ಕಳರೆಲ್ಲ ಏನು ಹೊಟ್ಟೆತುಂಬ ಉಣ್ತಿದ್ದಾರ ಜಗತ್ತಲ್ಲಿ ಊಟ ಬಿಸಾಕ್, ಯಾವ ಮಕ್ಕಳು ಬೇಕಾಗಿಲ್ಲ, ದುಡ್ಡಿಲ್ವ ನನ್ನ ಹತ್ರ, ನಾಳೆ ದಿನ ಯಾವನಾರ ಎಳ್ದಾಕ್ಬಿಟ್ಟು ದುಡ್ಡು ಮಡಿಕೊಂಡು ಹೋಯ್ತಂಬಿಡು ಅಂತ ಅಹಂಕಾರ. ಎಲ್ಲಿ ಕೂತ್ಕೊಂಡ್ರು ಇನ್ನೇನು ಸುದ್ದಿ ಇಲ್ಲ. ದೇವಸ್ಥಾನಕ್ಕೆ ಹೋಗ್ಲಿ, ಮದುವೆಗೆ ಹೋಗ್ಲಿ, ಶ್ರಾದ್ದ ಕಾರ್ಯಕ್ರಮಕ್ಕೆ ಹೋಗ್ಲಿ, ನನ್ನ ಹೆಂಡ್ತಿರೇ ಶ್ರೇಷ್ಠ ಅಂತ ಇವನು. ಆ ತಾಯ್ದಿರು ಎಲ್ಲಾರ ಹೋಗ್ಲಿ, ನಮ್ಗೆ ಅಣ್ಣೇ ಶ್ರೇಷ್ಠ ಅಂತ ಅವರು ಅಂತವನು ಹೆಂಡತಿ ಬಿಟ್ಕೊಡೋನಲ್ಲ. ಹೀಗೆ ಒಂದ್ ದಿವಸ ಯಜಮಾನ ಮನೆ ಮುಂದೆ ಚೇರ್ ಹಾಕೊಂಡು ಪೇಪರ್ ಓದ್ತಾ ಕುಂತವನೇ, ಬೀದಿಲೊಬ್ಬ ದಾಸಪ್ಪ ಒಯ್ತಿದ್ದ. ಜಾಗಟೆ ಭವನ ಹಾಸಿ ಶಂಕ ಎಲ್ಲ ಹಿಡ್ಕೊಂಡು ಹೋಗ್ತಾವನೆ ದಾಸಪ್ಪ. ಹೋಗು ದಾಸಪ್ಪ ಒಂದ್ ಪದ ಹೇಳ್ಕೊಯ್ತಿದ್ದ, ಏನಂತ? ನಂಬ ಬ್ಯಾಡಿ ನಂಬ ಬ್ಯಾಡಿರೋ ಎಂಡ್ರು ಮಕ್ಕಳ ನಂಬ ಬ್ಯಾಡಿ ನಂಬ ಬ್ಯಾಡಿರೋ, ಎಂಬ ಬ್ಯಾಡಿ ನಂಬ ಬ್ಯಾಡಿರೋ ಎಂಡ್ರು ಮಕ್ಕಳ ನಂಬ ಬ್ಯಾಡಿ ನಂಬ ಬ್ಯಾಡಿರೋ, ಹೆಂಡಿರೇಳುವ ಮಾತುಗಳು ಎಂದೆಂದೂ ನಿಜವಲ್ಲ, ಹೆಂಡಿರೇಳುವ ಮಾತುಗಳು ಎಂದೆಂದೂ ನಿಜವಲ್ಲ, ನಂಬ ಬ್ಯಾಡಿ ನಂಬ ಬ್ಯಾಡಿರೋ ಎಂಡ್ರು ಮಕ್ಕಳ ನಂಬ ಬ್ಯಾಡಿ ನಂಬ ಬ್ಯಾಡಿರೋ, ಬಾಯಲ್ಲಿ ಮಾತು ಸವಿ ಬೆಲ್ಲ, ಬಾಯಲ್ಲಿ ಮಾತು ಸವಿ ಬೆಲ್ಲ, ಸತ್ತಾಗ ನಿನ್ನ ಜೊತೆ ಬರೋದಿಲ್ಲ, ನಂಬ ಬ್ಯಾಡಿ ನಂಬ ಬ್ಯಾಡಿರೋ ಎಂಡ್ರು ಮಕ್ಕಳ ನಂಬ ಬ್ಯಾಡಿ ನಂಬ ಬ್ಯಾಡಿರೋ.
ಏನಂತ ಹೇಳ್ಕೊಯ್ತವನೇ, ಬಾಯಿ ಮಾತು ಸವಿ ಬೆಲ್ಲ, ಸತ್ತಾಗ ಜೊತೆಲಿ ಬರುದಿಲ್ಲ, ಎಡ್ತಿರ್ ಮಾತ್ರ ನಂಬೇಡಿ ಅನ್ಕ ಒಯ್ತಾವನ್ ಇವನು. ಇವನ್ ಬೇರೆ ಎರಡು ಮದುವೆ ಆಗವನೆ, ಚೇರ್ ಮೇಲೆ ಕೂತಿರುವನು. ಇವನ್ಗನ್ನಿಸ್ತು ಈ ಕಳ್ಳನ ಮಗನ್ ನಾನು ನೋಡ್ಬಿಟ್ಟೆ ಪದ ಹೇಳ್ತಾ ಇದ್ದಾನೆ ಹೆಂಗೆ ಇವನು. ಧಮ ಧಮ್ಮನ್ ಕೆಳ ಕೆಳ್ದ, ಮೆಟ್ಲ ಕೆಳ ಕೆಳ್ದ ಬಂದ್ಲೇ ದಾಸಪ್ಪ ಬಾಯ್ಲಿ ಅಂದ. ಅವನಾಲೆ ಮೂರ್ ಮನೆ ಬಿಟ್ಟು ಮುಂದಕ್ಕೆ ಹೋಗಿದ್ದ. ಸ್ವಾಮಿ ನಾನು ಈ ಜಾಗಟೆ ಭವನಾಸಿ ಶಂಖ ಎಲ್ಲ ಹಿಡ್ಕೊಂಡು ಮುಂದಕ್ಕೆ ಹೋದ್ಮೇಲೆ ಹಿಂದಕ್ಕೆ ಬರುದಿಲ್ಲ ಅಂದ. ಹಿಂದಕ್ಕೆ ಬರುದಿಲ್ವಾ, ಒಳಕೆ ಸೌದೆ ಹೆಂಗ ಹೋಗುತ್ತೆ ಎಳಕತ್ತನು ಅಂದ ಈಗ ಅಂದ. ತಡಿಯಪ್ಪ ದುಡ್ಡು ಮಡ್ಗವನೇ ಹೊಡೆದ್ರು ಹೊಡೆದು ಬಿಟ್ನೆ ಅಂತ ಓಡ್ ಬಂದ್ಬಿಟ್ಟ ಅವನು. ಏನಪ್ಪ ಅಂದ. ಅದೇನಿಲ್ಲ ನಮ್ಮ ಮನೆ ಮುಂಚೆ ಹೇಳಕ್ ಹೋದಲ್ಲ ಅಂದ. ನಾನು ಹೇಳಕ್ ಹೋದೆ, ಬೊಗಳದಲ್ಲ ಈಗ ಬೊಗಳದಲ್ಲ, ನಾನ್ ಬೊಗಳ, ನನ್ ಬೋಳುಕೆ ನಾ ಏನಪ್ಪ ನಾನು ದಾಸಪ್ಪ ಅಂದ. ಅದೇನೋ ಹೇಳಕ್ ಹೋದಲ್ಲ ಈಗ ಪದ ಹೇಳ್ದೆ. ಆ ಪದವ ಇನ್ನೊಂದ್ಸತಿ ಹೇಳು ನೋಡಮ್ಮ ಅಂದ. ಪದ ಕೇಳಕ್ ಹೋಗ್ದ, ಕೇಳು, ನಂಬ ಬ್ಯಾಡಿ ನಂಬ ಬ್ಯಾಡಿರೋ ಆ ಎಂಡ್ರು ಮಕ್ಕಳ ನಂಬ ಬ್ಯಾಡಿ ನಂಬ ಬ್ಯಾಡಿರೋ, ಬಾಯಲ್ಲಿ ಸವಿ ಮಾತಿನ ಬೆಲ್ಲ ಸತ್ತಾಗ ಜೊತೆಗೆ ಬರುವುದಿಲ್ಲ, ಬಾಯಲ್ಲಿ ಸವಿ ಮಾತಿನ ಬೆಲ್ಲ ಸತ್ತಾಗ ಜೊತೆಗೆ ಬರುವುದಿಲ್ಲ, ಹೆಂಡೀರ ಮಾತ ನಂಬಲೇ ಬ್ಯಾಡಿರೋ ನಂಬ ಬ್ಯಾಡಿ. ಲೇ ಮುಚ್ಚು ಬಾಯ. ಈ ಪದದ ಅರ್ಥ ಹೇಳ, ಎಮ್ಮೆ ಉಚ್ಚಿ ಹೋದಂಗೆ ಏಕೆ ಹೇಳ್ಕೊಂಡ್ರ ಅದ ಅರ್ಥ ಅರ್ಥ ಹೇಳು. ಏನಿಲ್ಲ ಕಣಪ್ಪ, ಬದುಕಿರೋ ತನಕ ನೀನೇ ಚಂದ್ರ, ನೀನೇ ಇಂದ್ರ, ನೀನೇ ಸೂರ, ನೀನೇ ಧೀರ ಅನ್ನು ಹೇಳ್ತೀರು, ಸತ್ತಾಗ ಜೊತೆಲಿ ಬರುವುದಿಲ್ಲ ಕಣಪ್ಪ ಅಂದ. ಹಂಗಂತ ಯಾರು ಹೇಳ್ತಿದಾರ ನಮ್ಮೂರಲ್ಲಿ ನಿನ್ನ ಕೂಗಿ ಬಾಯ್ಲಿ ದಾಸಪ್ಪ, ನಮ್ಗೆ ಅನ್ಸತ್ತೋದಾಗ ನಾವು ಜೊತೆಲಿ ಹೋಗುದಿಲ್ಲ, ನೀನು ಊರು ತುಂಬ ಹೇಳು ಅಂತ ಹೇಳಿದಾರಾ ಅಂದ. ಇಲ್ಲ. ಮತ್ತೆ ಯಾಕೆ ಹೇಳ್ದೆ ಅಂದ. ಒಳ್ಳೆ ಗಾಚಾರ ಬತ್ತಲ್ಲಪ್ಪ, ಇವನ್ ಮನಕನಾಗ ಕುಂತ್ರುದ್ ನೋಡಿದ್ರೆ ಈ ಪದ ಹೇಳ್ತಿರ್ಲಿಲ್ಲ ಕಣಪ್ಪ, ನಾನು ಬೇರೆ. ಇದು ಪ್ರಪಂಚ ಹೆಂಗೆ ಲೇ, ಪ್ರಪಂಚದ ಸುದ್ದಿಯ ಹೇಳ್ಕೋಬೇಡ, ಚುಂಚುಗಳಿ ಸುದ್ದಿ ಮಾತಾಡ ಮೊದ್ಲು ನೀನು. ಪ್ರಪಂಚದ ಸುದ್ದಿ ನಿನಗೂ ಬೇಡ ನನಗೂ ಬೇಡ. ಯಾರು ಹೇಳ್ತೀರಾರು ನಾವು ಗಂಡ ಸತ್ತೋದಾಗ ಜೊತೆಲಿ ಹೋಗುದಿಲ್ಲ ನೀನ್ ಹೇಳು ಅಂತ ಹೇಳಿದಾರ? ದಾಸಪ್ಪಂದ. ಆಯ್ತು ಬಿಡಪ್ಪ, ನನ್ ಮಾತು ತಪ್ಪು ಅನ್ಕಮ್ಮ. ಯಾರಪ್ಪ ಸತ್ತೋದಾಗ ಗಂಡ ಸತ್ತೋದ ಅಂತ ಹೇಳ್ತಿ ಸತ್ತೋದಾಳ? ಸತ್ತೋಯ್ತಾರೆ, ಸಾಯ್ತಾರೆ ಕಲ. ಯಾರು? ಬ್ಯಾರೆ ಯಾರು ಅಲ್ಲ, ನನ್ನ ಇಬ್ರು ಹೇಳ್ತಿರು ಸತ್ತೋಯ್ತಾರೆ. ಏ ಕೆಲಸ ನೋಡಪ್ಪ ಹೋಗಿ. ಏ ಏನ್ ಅನ್ಕೊಂಡಿದ್ದಿಲ್ಲ, ನಿನ್ನ ಹೆಡ್ತ ಮಕ್ಳು ಸರಿ ಇಲ್ಲ ಅನ್ನೋ ನನ್ನ ಹೆಡ್ತ ಮ ನನ್ನ ಹೆಡ್ತಿರು ಹಂಗೆ ಅನ್ಕಂಡ. ನಾನು ಹಿರಿಯೋಳು ಪುಡ್ತಾಯಿ ಏನಂತ ಹೇಳೋಳು ಗೊತ್ತಲ್ಲ, ಪುಡ್ತಾಯಿ ರಾಮನಗರದವಳು. ಯಜಮಾನ ನೀ ಸತ್ತೋಗ್ಬಿಟ್ರೆ, ನಿನ್ನ ಗುಂಡಿಗೆ ಮನ್ಸ್ಬಿಟ್ರೆ ಜೀವ ಸಹಿತ ಬಂದು ಮಗ್ಲಲ್ಲಿ ಮನಿಕ ಬಿಡ್ತೀನಿ ಅಂದವಳು ಕಲ. ಏನಪ್ಪ? ಹಾ ಕಿರಿಯೋಳೆ ಅಂದವಳು ಗೊತ್ತಲ್ಲ, ಚಿಕ್ಕತಾಯಿ, ನಿನ್ನ ಬೆಂಕಿಗೆ ಹಾಕ್ಬಿಟ್ರೆ ಬಂದು ಮ್ಯಾಲ್ ನೆಗೆದು ಬಿಡ್ತೀನಿ ಅಂದವಳೆ ಕಲ.
ಅವನಂದ, ಅಪ್ಪ ಅವರು ಎಲ್ಲೋ ಮಣ್ಗಿಂಡಿ ಕರ್ಕೋಲಿ ಒಂದೆಳೆ ಚೈನ್ ಗಿನ್ ಮಾಡಿಸ್ಕೊಡ್ಲಿ ಅಂತ ಹಂಗೆ ಅಂದವ್ರೆ, ಅವ್ರ ಮಾತು ಕಟ್ಕೊಂಡು ನಾನೊಂದಕ್ಕೆ ಜಗಳಕ್ಕೆ ಬಂದಿದ್ಯಲ್ಲ ಸರಿಯಾ ಅಂದ. ಏ ನಾನು ಹೇಳ್ತಿರೋ ಮಾತು ಸತ್ಯ, ನೀನ್ ಹೇಳ್ತಿರೋ ಪದ ಸುಳ್ಳು ಅಂದ. ಇಲ್ಲ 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 ಅಪ್ಪ, ನೀ ತಪ್ಪು ತಿಳ್ಕೊಂಡಿದ್ದೀ ಕಣೋ ಯಜಮಾನ, ನಾನು ಹೇಳ್ತಿರೋ ಪದವೇ ಸತ್ಯ, ನೀನ್ ಹೆಂಡ್ತಿರ್ ಹೇಳಿರೋ ಮಾತು ಮಾತ್ರ ಸುಳ್ಳು. ಇಲ್ಲ ಕಲಾ, ನಾನು ಹೇಳ್ತಿರೋ ಮಾತೇ ಸತ್ಯ. ಅದಕ್ಕೆ ಆ ದಾಸಪ್ಪ ಅಂದ, ಈಗ ಒಂದು ಕೆಲಸ ಮಾಡ್ಮಕ್ಕಣಪ್ಪ, ನನಗೂ ನಿನಗಿಬ್ರಿಗೂ ಜಗಳ ಬೇಡ, ಒಂದು ಹತ್ತು ನಿಮಿಷ ನಾನು ಹೇಳ್ದಂಗೆ ಕೇಳಿಯಾ ನೋಡಮ್ಮ, ನನ್ನ ಪದ ಸುಳ್ಳು ನಿನ್ನ ಹೇಳ್ತಿರೋ ಮಾತು ಸುಳ್ಳು ಗೊತ್ತಾಯ್ತದೆ, ಅದೇನು ಹೇಳ ಅಂದ. ಈಗ ಒಂದು ಕೆಲಸ ಮಾಡು, ಎಲ್ಲವ್ರು ನಿಮ್ಮ ಹೆಂಗಸರು ಒಳಗವ್ರೆ, ಮೆಟ್ಲು ಹೆಂಗು ಎತ್ತೆತ್ರ ಕಟ್ಸಿದ್ದಿ, ಹತ್ತು ಹತ್ತು ಮೆಟ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಮೆಟ್ಲು ಹತ್ಬಿಟ್ಟು ಜರ್ರನ್ ಜಾರ್ಬಿಟ್ಟು ದಪ್ಪ ಬಿದ್ದೋಗ್ಬೇಕು. ಹೆಂಗ್ ಬಿದ್ದೋಗ್ಬೇಕು ಗೊತ್ತಾ? ಸತ್ತೆಣ ಬಿದ್ದಂಗೆ ಬಿದ್ದೋಗ್ಬೇಕು ನೀನು. ನಾ ಬಂದು ಮ್ಯಾಗ್ ಕೇಳುನು ಗಂಟು ಹೇಳ್ಬೇಡ, ನನ್ನ ಪದ ಸುಳ್ಳು ನಿನ್ನ ಹೇಳ್ತಿರೋ ಮಾತು ಸುಳ್ಳು ನಾ ತೋರಿಸ್ತೀನಿ ಅಂದ. ಆಯ್ತು ಓಲ್ ಆಗ್ಬೋದು ಆಗ್ಬೋದು ನೋಡೋ, ನಿನ್ನ ಪದ ಸತ್ಯ ಆದ್ರೆ ಬಚಾವು ನೀನು, ನಾನು ಹೇಳ್ತಿರೋ ಮಾತೇನಾದ್ರು ಸತ್ಯ ಆಗೋದ್ರೆ ಮದ್ದೂರು ತಾಲೂಕಲ್ಲಿ ಎಲ್ಲೂ ಭಿಕ್ಷೆ ಎತ್ತಕ್ಕೆಲ್ಲ ಹಂಗೆ ಹೊಡೆದು ಓಡಿಸ್ಬಿಡ್ತೀನಿ ಅಂದ. ಆಯ್ತು ಹೋಗಪ್ಪ, ಹಣೆ ಬರ ಜಾಗಟೆ ಬೋನಾಸಿ ಸಂಕಾದೆ ಪ್ರಪಂಚ ಆಗ್ಲಾಗದೆಲ್ಲ ಬದಿಕತ್ತೀನಿ ನಾನು, ಆಯ್ತು ನಾನು ಹೇಳ್ದಂಗೆ ಮಾಡು ಅಂದ್ಬಿಟ್ಟು ತಗೋದ. ಇವನು ಯೋಚನೆ ಮಾಡ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು ಮೆಟ್ಲು ಹತ್ತ ಕಣಯ್ಯ, ಚರ್ರನ್ ಜಾರ್ಬಿಟ್ಟು ದಪ್ಪ ಬಿದ್ದೋದ. ಈ ಇಬ್ರು ಹೇಳ್ತಿರು ಒಳಗೆ ಸೇರ್ಕೊಂಡ್ಬಿಟ್ಟವ್ರೆ. ಯಜಮಾನಂಗೆ ಸುಗರು, ಹಿರಿ ಹೆಡ್ತಿ ಚಪಾತಿ ಸುಡ್ತಾವಳೆ, ಎರಡನೇ ಚಟ್ನಿ ಆಡಿಸ್ತಾವಳೆ. ಯಾವಾಗ ದಬ್ಬನ್ ಬಿದ್ದ ಈ ಪುಡ್ತಾಯಿ ಅಂದ್ಲು, ಲೇ ಚಿಕ್ತಾಯಿ ಏನಕ್ಕ ಅದೇನೋ ಆಚೆ ಹೆಗಣ ಬಿದ್ದಂಗೆ ಸದ್ದಾಯ್ತು ನೋಡು ಅಂದ್ಲು. ಓಡ್ ಬಂದು ನೋಡ್ತಾಳೆ, ಗೌಡ್ರು ಅಂಗ್ಲ ಆಚ್ಕೆ ಬಿದ್ದೋಗ್ಬಿಟ್ಟವ್ರೆ. ಏನವ ಅಮ್ಮ ಕೊಕ್ರೆ ಬೆಳ್ಳೂರು ಕೇಳೋಂಗ್ ಬಾಯ್ ಬಡ್ಕೊಬಿಟ್ಲು, ಲಬ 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 ಲಬಲೆ. ಏನು ಊರ ಐಕ್ಲೆಲ್ಲ ಸೇರ್ಕೊಬಿಟ್ಟ ಕಣಯ್ಯ, ಎಂಥ ಸಾವು ಬಂದ್ಬಿಡ್ತಾವನ್ ಮನಕನಾಗುನಿಗೆ. ಈಗಿದ್ನಲ್ಲಪ್ಪ, ಇತ್ತಿಂದ ಹೋದಾಗಿದ್ನಲ್ಲೋ, ಒತ್ಕ ಬಂದ್ರು ದಿವಾನ್ ಕಾಟಿ ಈಚೆಗೆ ಮಡಗಿದ್ರು, ಎಳಕ ಬಂದು ಗೌಡನ್ ಮನಸ್ಸರು, ಕೈ ಕಾಲು ಮುರಿದ್ರು, ಬಾಯಿಗೆ ತುಂಬಿದ್ರು, ಬಟ್ಟೆ ಸುತ್ತಿದ್ರು, ರಗ್ಗ ಒಸೂರು, ನಾಲ್ಕು ದಾಸೋಳು ಮಡಗಿದ್ರು. ಅದಾರ ಪುರ್ಸತ್ತಾಗಿದ್ದವ್ರು ಓದದೆ ಬೋಲ್ಡ ಒಳಸ್ಕೊ ಬಂದು ರುದ್ರಾಕ್ಷಿಪುರ ಗೇಟಿಂದು ಕಟ್ಕೊಂಡು ಬಂದ್ರು. ಹೊಂಟೋಯ್ತು ನಮ್ಮೂರ್ ಮಾಣಿಕ್ಯ ಅಂತ. ಬದುಕಿದಾಗ ಈ ನನ್ನ ಮಗ ಸತ್ರ ಸಾಕು ಅಂತ ಕಾಯ್ಕ ಕೂತಿದ್ರು ಎಲ್ರೂ. ಸತ್ರ ಸಾಕನೆ ಈಗ ಅದೊಂದು ಕಲ್ತು ಬಿಟ್ಟವ್ರು, ಲೈಟ್ ಕಂಬ ಕಟ್ಬಿಡ್ತಾರೆ ತಗೊಂಡೋಗಿ. ಒಂದು ಫೋಟೋ ಇಟ್ಕೋತೀವಿ ನಾವು. ಯಾಕೆ ಫೋಟೋ ಇಟ್ಕೋತೀವಿ? ನಮ್ಮ ತಂದೆ ದೇವ್ರ ಸಮಾನ, ತಾಯಿ ದೇವ್ರ ಸಮಾನ, ಅವ್ರು ಪೂಜೆ ಮಾಡಬೇಕು, ಬೆಳಗ್ಗೆ ಮುಖ ನೋಡ್ಬೇಕು ಅಂತ. ಈಗ ಸತ್ರ ಸಾಕು ಲೈಟ್ ಕಂಬ ಕಟ್ಬಿಡೋದು. ಈಗ ಒಂದು ಫೋಟೋ ಮನೆ ಮಡಿಕೊಂಡ್ರೆ ಬೆಳಗ್ಗೆ ಎದ್ದು ಗನ್ಕಡ್ಡಿ ಹಚ್ತಾರೆ, ಪೂಜೆ ಮಾಡ್ತಾರೆ. ಈ ಲೈಟ್ ಕಂಬದಲ್ಲಿ ಯಾರಪ್ಪ ಪೂಜೆ ಮಾಡೋರು? ಅವರು ಮಳೆಗೆ ನೆಂದು ಗಾಳಿ ಪಡೆದು ಕಾರಾಡಿ ಕೆಳ ಕರ್ಕ ಬಂದು ಬಿದ್ದು ನಾಯಿ ಬಂದು ಮಕ್ಕು ಉಚ್ಚೋಯಿ ಗಂಟು ಸಮಾಧಾನ ಇಲ್ಲ. ಹಂಗೆ ಮಾಡಿ ಮಡಗವ್ರು ಎಲ್ಲರೂ ಬೋಲ್ಡ ಕಳೆದ್ಬಿಟ್ರೆ ಆರ ಆಯ್ತದೆ, ಮರಿದಿ ಉಳ್ಕತ್ತದ ಅವಕ್ಕೆ. ಏನು ಕಟ್ಕ ಬಂದ್ಬಿಟ್ರು, ಏನು ಇಬ್ರು ಹೇಳ್ತಿರು ಬಡ್ಕತಾವ ಲಬ ಲಬ ಲಬಲೆ.
ಏನ ಬಡ್ಕೋ ಚಂದ ನೋಡ್ಬೇಕು ಕಣಯ್ಯ. ಅಯ್ಯೋ ಯಜಮಾನ, ಒಬ್ಬಿಟ್ಟು ತಿನ್ಬೇಕು ಅಂತಿದ್ದೆ, ಹದಿನೈದ ಮಾಡಿ ಮಡಗಿದ್ದೆ, ಹದಿನಾಲ್ಕ ತಿಂದಲ್ಲೋ ಅನ್ನೋದು. ಬದುಕಿದಾಗ ಒಂದು ಒಬ್ಬಿಟ್ಟು ಹಾಕು ಅಂದ್ರೆ ಶುಗರ್ ಹೆಚ್ಚಾಗತ್ತೆ, ಅದ್ವಾಗ ತಿನ್ನು ಅನ್ನೋದು. ಏನು ಇಲ್ದಿರೋದೆಲ್ಲ ಹೇಳ್ಕ ಬಡ್ಕತ್ತವ್ರೆ. ಅವನ್ಯಾರೋ ಬಂದ್ಬಿಟ್ಟ ಕಣ ಇಷ್ಟಪ್ಪ ಅವನಾರ ತಗೊಂಡು ಇಪ್ಪತ್ತು, ಅವನು ಹುಟ್ಟು ಜಿಪ್ಪಣ್ಣ ನನ್ನ ಮಗ ಊರಿಗೆಯ ಇಷ್ಟಪ್ಪ ಅವನಾರ ತಗೊಬಂದವನೇ. ಎಲ್ಲ ಅನ್ಕೊಂಡ್ರು ಊರಿಗೆ ಜಿಪ್ಪಣ ಈ ನನ್ನ ಮಗ ಇಷ್ಟಪ್ಪ ಅವನಾರ ತಂದವನೆಲ್ಲ ಯಾಕೆ ಅಂದ್ರೆ ಇವನ್ ತಾವು ಇಪ್ಪತ್ತು ಲಕ್ಷ ಸಾಲ ಇಸ್ಕೊಂಡಿದ್ದ ಅವನು. ತಂದು ಹಾಕ್ಬಿಟ್ಟು ಹೊಂಟೋದೇನೋ ಹೊಂಟೋದೇನಪ್ಪ, ಅಯ್ಯೋ ಇಪ್ಪತ್ತು ಲಕ್ಷ ಕೊಟ್ಟು ನಮ್ಮ ಮನೆ ಬೆಳಕು ಮಾಡ್ಬಿಟ್ಟು ಹೋದವರ ಬಂದು ಅಸ್ಲು ಬಡ್ಡಿ ಎಲ್ಲ ಇಸ್ಕೊಂಡ್ ಬಂದಲ್ಲಪ್ಪ ಅಂತ ಅವನೇ. ಮನಗಿದ್ ಗೌಡ ಅನ್ಕೋತಾನೆ, ಕಳ್ಳನ ಮಗನೇ ಯಾವಾಗಲ ಕೊಟ್ಟೆ ನೀನು, ಸತ್ತೇಟಿಗೆ ಕೊಟ್ಬಿಟ್ಟೆ ಅಂತ ಅವನಲ್ಲಪ್ಪ ಇವನ್ ಬೇರೆ. ಬಡ್ಕತ್ತವ್ರೆ ಕೆಚ್ಕತ್ತವ್ರೆ. ಕೊನೆಗೆ ದಾಸಪ್ಪ ಬಂದ. ಇದೇನ್ರಪ್ಪ ಇದ್ಯಾಕ್ರೋ ಗೊತ್ತಿಲ್ವೇನೋ ನಿನಗೆ? ಅಯ್ಯೋ ಮೆಟ್ಲು ಮೆಂಬಿ ಸತ್ತೋಗ್ಬಿಟ್ನಲ್ಲಪ್ಪ ಊರ ಯಜಮಾನ. ಅಯ್ಯಯ್ಯೋ ಪುಣ್ಯಾತ್ಮ ಹೋಗ್ಬಿಟ್ನಪ್ಪ, ಧರ್ಮಾತ್ಮ ದಾನ್ಸೂರ್ ಕರ್ಣ, ಭಿಕ್ಷುಕರು ಕಂಡ್ರೆ ಕೂಗಿ ಕೂಗಿ ಕಾಸು ಕೊಡ್ತಿದ್ನಲ್ಲಪ್ಪ ಅಂತ. ಇವನು ಅನ್ಕಂಡ, ಒಂದ್ ರೂಪಾಯಿ ಕೊಡ್ಲ ನನ್ನ ಮಗ, ನನ್ನ ಇವನು ಹೊಗಳ್ತಾ ಕೂತವನೆಲ್ಲ, ಸತ್ಮೇಲೆ ಹಿಂಗೆ ಅಲ್ವಾ ಜಗತ್ತು ಅಂತ. ಕೊಡ್ರಪ್ಪ ಜಾಗ ಕೊಡ್ರು. ಬಂದ ಏನು ಆಚಾರ್ಯಚಾರ ಕೂತ್ಕೊಂಡು ಇಬ್ರು ಹೇಳ್ತಿರು, ರಾಗ ಆಡ್ತಾವ್ರೆ. ಹೊಂಟೋದಲ್ಲ ನನ್ನ ಯಜಮಾನ, ಹೊಂಟೋದಲ್ಲ ನನ್ನ ರಾಜ್ಕುಮಾರ, ನಿನ್ನ ಬಿಟ್ಟು ಹೆಂಗ್ ಬದುಕನೋ ಅಂತ ಶುರು ಆಗ್ಬಿಟ್ಟವ್ರು ಅವರು. ಇವನು ನೋಗ್ಬಿಟ್ಟವ, ಅಳ್ಬೇಡಿ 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 ಸುಮ್ಮಿರವ ಅಂದ. ಇವ್ನು ಸುಮ್ಮನಿರು ಅನ್ನಲ್ಲ, ಅಮ್ಮಂಗೆ ಕೋಪ ಬಿಡ್ತಿ ಬಿಡ್ತೆ ಅಮ್ಮನಿಗೆ. ಅವಳಂದ್ಲು, ನಮ್ಮ ಹೊಟ್ಟೆ ಒಂದು ಸತ್ತೋಗ ನಾವು ಬಡ್ಕತೀವಿ, ನಿಂಗೇನೋ ಬಂದ್ರದ್ ಮಲ್ಲಾಗ್ರೋ ಅಂದ್ಲು. ಅವ್ವ ನೀ ಬಡ್ಕೊಬಿಟ್ರೆ ಸತ್ತೋಗಿರೋ ಯಜಮಾನ್ರು ಬದುಕಾರ ಅಂದ. ನಾವು ಬಡ್ಕೋದ ನಿಲ್ಸ್ಬಿಟ್ರೆ, ಅಳುದ ನಿಲ್ಸ್ಬಿಟ್ರೆ ನೀನು ತಂದ್ಕೊಟ್ಟಿಯೇನೋ ಅಂದ್ಲು. ತಂದ್ಕೊಡ್ತೀನಿ ಸುಮ್ನಿರು ಅಂದ. ತಂದು ಕೊಡ್ತೀನಿ ಅಳ್ಬ್ಯಾಡಿ ಅಂದ. ಹಂಗಂದ ತಕ್ಷಣವೇ ನಿಲ್ಸ್ಬಿಟ್ರು. ಅಲ್ಲ ಸತ್ತೋದೊಂದು ತಂದ್ಕೊಟ್ಟಿಯ? ಹ್ಞೂ. ಯಜಮಾನ್ರು ಬದುಕ್ಸಿಯಾ? ಬದುಕಿಸ್ತೀನಿ, ಅಳ್ಬೇಡಿ ನೀವು. ಅದ ಹೆಂಗ್ ಬದುಕ್ಸು? ಏನು ಊರ್ ಜನಕ್ಕೆಲ್ಲ ಗೊತ್ತಾಗೋ ಸುದ್ದಿ, ಅದನ್ನು ಬದುಕಿಸ್ತೀನಿ ಅಂತಿದ್ದನ್ನದಕ್ಕಲ್ಲ ದಾಸಪ್ಪ. ಏನು ಹೋಟ್ಲ್ ತಾವು ಕೂತವ್ರು, ಅಂಗಡಿ ತಾವು ಕೂತವ್ರು, ಹಳ್ಳಿ ಕೆರೆಯವರು, ಕೊಕ್ಕರೆ ಬೆಳ್ಳೂರವರು, ಒಂದ್ಲಿಗೆರೆ ತಾವಿಂದ ಓಡಿ ಬಂದ್ಬಿಟ್ರು ಜನ. ಏನು ತುಂಬ್ಕೊಬಿಟ್ಟ ಜನ. ಒಂದ್ ಲೋಟ ಹಾಲು ತಗೊಬರ್ರಪ್ಪ, ಒಂದ್ ಲೋಟ ಹಾಲು ತನ್ನಿ. ತಂದು ಕೊಟ್ರು. ಹಾಲು ತಂದು ಮಡಿಕಂಡ, ಚಪ್ಪಲ್ಕೆ ಹಾಕ ಕೂತ್ಕೊಂಡ, ಕಣ್ಣ ಮುಚ್ಕೊಂಡು ನೊಣ ಮಣ ನೊಣ ಮಣ ಏನೇನೋ ಹೇಳ್ದ ಅವನು. ಜೋಬಲ್ಲಿ ಉಬತಿ ಪುಡಿ ಇತ್ತು, ತಗದ ಒಳಕ್ ಹಾಕ್ತಾ. ಹಾಲಿನ ಲೋಟ ಇನ್ನೊಂದು ಲೋಟ ಇಸ್ಕ ಚೆನ್ನಾಗಿ ಕದಾಯಿಸ್ಬಿಟ್ಟು, ಅವ್ವ ಹಿರಿಯ ಹೆಡ್ತಿ ಯಾರವ್ವ? ನಾನು ಯಾಕನಪ್ಪ ಗಂಡ ಸತ್ತೇಟಿಗೆ ಗುಂಡು ಮನೆ ಕತ್ತಿ ನಿಂತಿದ್ದ ಅಂತಲ್ಲವ್ವ, ತಗವಯ್ಯ ಹಾಲು ಕುಡಿ ಅಂದ. ಅವಳಲ್ಲೂ ನಮ್ಮ ಹೊಟ್ಟೆ ಒಂದು ಸತ್ತೋಗ್ ನಲ್ ಮನ್ಗವನೇ, ಯಾವ ಥರದಲ್ಲಿ ಹಾಲ ಕುಡಿಯನಪ್ಪೋ ಅಂದ್ಲು. ಬಾವ್ ಏ ನಾನು ಸುಮ್ಮನೆ ಕುಡಿ ಅಂತಿದ್ದಾನ ನಿನ್ನ, ನೀನ್ ಈ ಹಾಲು ಕುಡಿದು ಬಿಟ್ರೆ ನೀ ಸತ್ತೋಯ್ತೀಯೇ, ನಿನ್ನ ಆಯುಸ್ಸು ಹೋಗಿ ಆ ಯಜಮಾನ್ರಿಗೆ ಸೇರ್ಕತ್ತದೆ, ನೀ ಸತ್ತೋಯ್ತೀಯೇ ಅವ್ರು ಬದುಕ್ತಾರೆ ಕಣ ಕುಡಿ ಅಂದ. ಯಾವಾಗ ನೀ ಸತ್ತೋಯ್ತಿ ಅನ್ನೋ ಹಾಲಿನ ಲೋಟು ಅವನ ಕೈ ಕೊಟ್ಬಿಟ್ಟು ಒಂಬತ್ತಡಿ ನಿಂತ್ಕೊಂಡು ಹೋದ್ಲ ಅವಳು. ಹೋಗು ನನ್ನ ಮಗನ ಇದ್ದ ಅವನು ಹೋದ, ನಾನ್ಯಾಕೆ ಸಾಯನ್ ಹೋಗೋ ನಿನ್ ತಿಥಿ ಮಾಡೋ ಅನ್ಲು.
ಈ ಮನಗಿದ ಗೌಡ ಬಾಯಲ್ ಹಾಕಿದ್ದ ಅಕ್ಕಿಯ ಕಟ್ಮ ಕಟ್ಮಂಗ್ ಕಡೀತಾವನೆ. ಈಗ ಹದಿನೈದು ದಿನದಲ್ಲಿ ತಾನೆ ನೀ ಸತ್ರೆ ಗುಂಡಿಗೆ ಮನೆ ಕಬಿಡ್ತೀನಿ ಅಂತಿದ್ಲಲ್ಲಪ್ಪ ಇವಳು ಬೇರೆ, ನನ್ನ ಮಾನ ಕಳೀಕೆ ಅಂತ ಮಾತಂದ್ಲು ಅಂತ ಅವಳು. ಇರ್ಲಿ ಬಿಡು, ಚಿಕ್ಕವಳವಳೆ ಕುಡಿತಾಳೆ ಅಂತ ಇವನು. ಆಯ್ತು ಬಿಡವ, ಇರಿಕಿತ್ತಿ ಮನೆ ಕದಿಗೆ ನೋಡ್ಕ ದನಕರ ನೋಡ್ಕ ಆಳ ಆರಾಮಾಗಿರು ನೀನು, ತಗವ ನೀನು ಚಿಕ್ಕೋಳು ಸಣ್ಣ ತಾಯಮ್ಮ ನೀನಾರ ಕುಡಿ ಅಂದ. ಅವಳಲ್ಲಿ ಕೂತಿತ್ತವೆ ಶುರು ಮಾಡಿದ್ಲು. ನಮ್ಮ ಅಪ್ಪನಟ್ಟಿ ಆಗ್ಲಾಗದೆ ಯಾವ್ದಾರ ಮೂಲೆಯಲ್ಲಿ ಗೇಕ ತಿಂತೀನಿ ಹೋಗೋ ನೀನ್ ಪಳೆಯಕ್ ಬರೋ ಅಂದ್ಲು. ಮನಗಿದ್ ಗೌಡ ಹೂವ ಪವಲಂಗ್ ಕಿತ್ತಾಕ್ಬಿಟ್ಟು ದಡಾರ ಮ್ಯಾಕ್ ಎದ್ಬಿಟ್ಟ. ಪಕ್ಕದಲ್ಲಿ ಅವ್ರು ದೊಡ್ಡಪ್ಪಬ್ಬ ಕೂತಿದ್ದ ಆಳು ಸರಿಯಾಗಿ ನೂರಿಪ್ಪತ್ತು ಕೆ ಜಿ ವಜನು ದಮ್ಮಿತ್ತು ದಮ್ಮು. ಇವನ್ ಮ್ಯಾಕ್ ಎದ್ದ ಅವ್ನು ದಬಾಕಬಿಟ್ಟ ಕೆಳಕ್ ಮುಂದಕ್ಕೆ. ಎತ್ತವನು ಅದೇ ದಿವಾರ ಕಡ್ಮ್ಯಾಕ ಮನಗ್ಸಿದ್ರು. ದಾಸಪ್ಪನ ಕಂಕ್ಲೊಂದು ದೊಣ್ಣೆ ಎತ್ತು ಕಿತ್ಕೊಂಡು ಇಬ್ರಿಗೂ ದಬ್ಬ ದುಬ್ಬ ದುಬ್ಬನ್ ಕೆಚ್ಬಿಟ್ಟ ಕಣೆ. ಆ ದಾಸಪ್ಪ, ನೀನ್ ಹೇಳೋದ್ ಪದವೇ ಸತ್ಯ ಕಲ, ನಾ ತಿಳ್ಕೊಂಡಿದ್ನಲ್ಲ ಅದೇ ಮಿಥ್ಯ ಕಣೋ. ಏನೋ ಒಂದೊಂದ್ಸಲ ಭ್ರಮೆಗೆ ಬದುಕ್ತೀವಿ ಅಂತ. ಅದಕ್ಕೆ ಭ್ರಮಾಧೀನವಾದ ಬದುಕನ್ನ ಬಿಟ್ಟು ಸುಲಲಿತವಾದ ಜೀವನವನ್ನು ಮಾಡೋದು ಮಾತ್ರ ಜೀವನದಲ್ಲಿ ಉತ್ತಮ. ನಾವಿದ್ದೀವಿ ನಮ್ಮ ಜೀವನ, ಆದರೆ ಅತಿ ಭ್ರಮೆ ಇಟ್ಕೊಳ್ಳೋದು ಖಂಡಿತವಾಗಿಯೂ ಕೂಡ ತಪ್ಪಾಗ್ತದೆ ಅಂತ ಹೇಳಿ ಹೇಳ್ತಾ.